ಮಕ್ಕಳೇ, ಇವತ್ತೇ ಎಕ್ಸಾಮ್ ಎಲ್ಲ ಚೆನ್ನಾಗಿ ಬರೀಬೇಕು, ಗೊತ್ತಾಯ್ತಾ? ಹ್ಮ್ okay Sir.
Okay sir. ಬರೀವ ಬರೀವ.
ನಿಮ್ ತರ ಕಲಿಬೇಕಾರೆ ನಾನು ಚೆನ್ನಾಗಿ ಎಕ್ಸಾಮ್ಗೆಲ್ಲ ಓದ್ಕೊಂಡು ಬರ್ತಿದ್ದೆ. ಕಾಪಿ ಎಲ್ಲ ಹೊಡೆದಿಲ್ಲ ಆಗಿತ್ತು ನಿಮ್ ತರ ಕಳ್ರ. ಆದ್ರೆ ನಿಮ್ಮ ಸವಲತ್ತು ಇರ್ಲಿಲ್ಲ ಅಷ್ಟೇ. ಹೌದಾ? ಯಾಕೆ ಸರ್? ಅವಾಗಿನ ಕಾಲನೇ ಹಂಗಿತ್ತು, ಎಲ್ಲರೂ ಬಡವರಿದ್ರು, ನಿಮ್ಮಷ್ಟೆಲ್ಲ ಸವಲತ್ತಿಲ್ಲಾಗಿತ್ತು. ಏನ್ ಮಾಡೋದು ಹೇಳಿ ಮಕ್ಕಳೇ, ಆವಾಗಿನ ಕಾಲ ಹಾಗಿತ್ತು. ಇವನ್ ಮಕ್ಕ ನೋಡ್ರೆ ಬೆಳಿಗ್ಗೆ ಇದೇ ಬರುದಿಲ್ಲ, ಮತ್ತೆ ಸವಲತ್ತು ಯಾರು ಕೊಡ್ತಾರೆ ಇವ್ಗೆ? ಯಾವ ಮಳ್ಸತ್ತ ಹಂಗಳಂದು. ಈಗೆಲ್ಲ ನಿಮ್ಗೆ ಸವಲತ್ತು ಜಾಸ್ತಿ ಆಗದೆ. ಬೇಸನ್ ಏಡೇಡ್ ಮೊಟ್ಟಿ, ಒಂದು ಬಕೆಟ್ ಹಾಲು, ಬಿಸಿ ಬಿಸಿ ಅನ್ನ ತಿಂದ್ ತಿಂದಿ ನಿಮ್ಗೆಲ್ಲ ಮದ ಬಂದದ್ ನಿಮ್ಗೆ. ಹ್ಮ್ ಅದಕ್ಕೆ ಹಿಂಗ್ ಮಾಡ್ತಿದ್ರಿ. ತಡೀರಿ ತಡೀರಿ, ಈ ಎಕ್ಸಾಮ್ ಯಾವನಾರು ಮಾರ್ಕ್ಸ್ ಒಳ್ಳೆ ತಕೊಂಡೆ ಇರಿ, ಆವಾಗದೆ ಬಿಸಿ ಬಿಸಿ ಉಂಡಂದು ಏಡೇಡ್ ಮಟ್ಟಿ ನುಂಗಂದು ಎಲ್ಲ ಹೆರ್ಬರ್ಕು ಹಂಗ್ ಗುದ್ದುತ್ತೆ, ಒಬ್ಬೊಬ್ಬನ್ ಚರ್ಮ ಸೋಲ್ದಾಗ್ತೆ. ಹಾಗೆ ಇಲ್ಲಿ ಕೇಳಿ, ಯಾರು ಕಾಪಿ ಚೀಟಿ ತಕೊಂಡ್ ಬಂದಿದ್ರೆ ಸುಮ್ಮನೆ ಹೋಗಿ ಹೆರ್ಗ್ ಬಿಸಾಕಿ ಬನ್ನಿ. ಮತ್ ನಂಗೆ ತಲೆ ಪಿರ್ಕಾದ್ರೆ ಒಬ್ಬೊಬ್ಬನ್ ಜಬ್ಬು ಹೆರ್ಗಣಿತೆ. ಬ್ಯಾಗ್ ಕಾಪಿ ಚೀಟಿ ತಂದ್ರೆ ಹೆರ್ಗ್ ಬಿಸಾಕಿ ಹೋಗಿ ಹೋಗಿ. ಕಾಪಿ ಚೀಟಿ ಕಾಪಿ ಚೀಟಿ ಅಂದ್ರೆ ಗೊತ್ತಿಲ್ಲ ನಮ್ಗೆ. ಇವೆಂತ ಗೊತ್ತಾನೆ ಕಾಪಿ ಚೀಟಿ ಬಿಸಾಕ ಗೊತ್ತಾನೆ ಮತ್ತೆ? ಏ
ಎಲ್ಲೋಗ್ತಿದ್ಯಾ? ಹೋ ಹೇಯ್.
ನೋಡಿ ಅವ್ನು ನೋಡಿ, ಅವ್ನ್ ಗೊತ್ತಾಯ್ತು, ಅವ್ನ್ ಮಾಡೋದ್ ತಪ್ಪಂದ್ ಗೊತ್ತಾಗಿ ಅವ್ನ್ ಕಾಪಿ ಚೀಟಿ ಹೆರ್ಗ್ ಬಿಸಾಕಿ ಬಂದ. ನೋಡಿ ಅವ್ ಎಂತ ಪ್ರಾಮಾಣಿಕ. ಎಲ್ಲ ಅವ್ನ್ ಚಪ್ಪಲಿ ಹೊಡೀರಿ. Very good. ನಿಮ್ಮಂತರಿಂದ ದೇಶ ಉದ್ಧಾರ ಆಗೋದು. ನೋಡಿ ಕಲೀರಿ. ಮತ್ತೆ ಯಾರು ಕಾಪಿ ಚೀಟಿ ತಂದಿರೇ?
ತರ್ಲಿಲ್ಲ sir. No sir, no no.
ಹಾ. ಈ ಹುಚ್ಚ, ಕಾಪಿ ಚೀಟಿ ಅಂತ ಬಿಸಾಕಿ ಬಂದ್ಯಾ? ಈಗ ಎಕ್ಸಾಮ್ ಎಂತ ಬರೀತೆ? ನಾ ಹೋಗಂದು ಕಾಪಿ ಚೀಟಿ ಬಿಸಾಡೋಕಲ್ವಾ, ನಾ ಕಾಪಿ ಚೀಟಿ ಮಾಡಿನ ಅದು ಬಿಡಾಕಿ ಬಂದಿದೆ. ಈಗ ಸರ್ ನೆನ್ಪು ಮಾಡ್ರಲ್ಲ, ಹಂಗೆ ತಕ ಬಂದೆ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.